ನೀವು ಹಿಂದೂ ನಾಯಕರು ಅಂತ ಏನು ಹೇಳ್ತೀರಾ? ಈ ಒಂದು ಸುಹಾಸ್ ಶೆಟ್ಟಿ ಕೀರ್ತಿಯನ್ನು ಕೊಲ್ಲುವಾಗ ನೀವು ಯಾಕೆ ಅದನ್ನು ಖಂಡಿಸಲಿಲ್ಲ? ಅಥವಾ ಕೀರ್ತಿಯ ಆ ಹುಡುಗನ ಮನೆಯವರಿಗೆ ಹೋಗಿ ನೀವು ಯಾಕೆ ಸಾಂತ್ವನ ಹೇಳಲಿಲ್ಲ?
ಕೀರ್ತಿ ಒಬ್ಬ ದಲಿತ ಸಮುದಾಯಕ್ಕೆ ಸೇರಿದ ಹುಡುಗನಾಗಿದ್ದು, ಆ ಕೀರ್ತಿ ಕೊಲೆಯಾದ ನಂತರ ಅವನ ಮನೆಗೆ ಒಬ್ಬನೇ ಒಬ್ಬ ಜನಪ್ರತಿನಿಧಿ ಭೇಟಿ ಕೊಡಲಿಲ್ಲ. ಕೀರ್ತಿಯನ್ನು ಕೊಂದಂತಹ ಎಲ್ಲ ಏನು ಆರೋಪಿಗಳಿದ್ದಾರೆ ಅವರೆಲ್ಲರೂ ಬಜರಂಗದಳ ಬಿಜೆಪಿಯ ಕಾರ್ಯಕರ್ತರು. ಆ ಕಾರಣಕ್ಕಾಗಿ ಉಮಾನಾಥ ಕೋಟ್ಯಾನ್ ಅಲ್ಲಿ ಬರಲೇ ಇಲ್ಲ.
ಇಲ್ಲಿ ಒಂದು ಪ್ರಶ್ನೆ, ಯಾಕಂದರೆ ಇತ್ತೀಚೆಗೆ ಹತ್ಯೆಯಾದ ಸುಹಾಸ್ ಶೆಟ್ಟಿ ಈತನೇನು ಸಾಮಾನ್ಯನಲ್ಲ. ಪೊಲೀಸ್ ಇಲಾಖೆ ಹೇಳುವಾಗೆ ಆತನೊಬ್ಬ ಕ್ರಿಮಿನಲ್, ರೌಡಿ ಶೀಟರ್. ಕೊಲೆ ಕ್ರಿಮಿನಲ್ಗಳನ್ನು ಅಥವಾ ಕ್ರಿಮಿನಲ್ ಚಟುವಟಿಕೆಯಲ್ಲಿರುವವರನ್ನು ಮಾನವೀಯ ಸಮಾಜ ಕೊಲೆ ಮಾಡುವುದು ತಪ್ಪು. ಕೊಲೆಯನ್ನು ನಾವು ಸಮರ್ಥಿಸುವುದಿಲ್ಲ, ಕೊಲೆ ಮಾಡುವುದು ತಪ್ಪೇ. ಆದರೆ ಈ ಒಂದು ರೌಡಿ ಶೀಟರ್ನ ವಿಚಾರದಲ್ಲಿ ಮಾತಾಡಬೇಕಾದ್ರೆ ಸುಹಾಸ್ ಶೆಟ್ಟಿ ಈಗ ಕೊಲೆಯಾದ ನಂತರ ಆತ ಹಿಂದೂ ನಾಯಕನಾಗ್ತಾನೆ, ಹಿಂದೂ ಕಾರ್ಯಕರ್ತರಾಗ್ತಾನೆ. ಆತನನ್ನು ವಿಜೃಂಭಿಸುವ, ಆತನನ್ನು ಹೊಗಳುವ ಒಂದು ವ್ಯವಸ್ಥೆ ನಡೆಯುತ್ತಿದೆ. ಇದು ಸರಿಯಲ್ಲ. ಯಾಕಂದರೆ ಸುಹಾಸ್ ಶೆಟ್ಟಿಯ ಒಂದು ಪ್ರಕರಣವನ್ನು ನೋಡುವಾಗ, ಆತನ ಚರಿತ್ರೆಯನ್ನು ನೋಡುವಾಗ, ಕ್ರಿಮಿನಲ್ ಚರಿತ್ರೆಯನ್ನು ನೋಡುವಾಗ ಆತನಿಗೆ ಯಾವುದೇ ಧರ್ಮ ಇಲ್ಲ, ಜಾತಿ ಇಲ್ಲ, ಅಥವಾ ಯಾವುದೇ ಪಂಥ ಇಲ್ಲ. ಆತ ಕೊಂದಿರುವುದು ಖಾಲಿ ಒಂದು ಸಮುದಾಯದವರನ್ನು ಅಥವಾ ಒಂದು ಧರ್ಮದವರನ್ನಲ್ಲ. ಆತ ನಮ್ಮ ಬಜ್ಪೆಯ ದಲಿತ ಯುವಕ ಕೀರ್ತಿಯನ್ನು ಸಹ ಕೊಂದಿದ್ದಾನೆ. ಹಾಗಾಗಿ ನಾವು ಹೇಳುವುದಿಷ್ಟೇ, ನೀವು ಹಿಂದೂ ನಾಯಕರು ಅಂತ ಏನು ಹೇಳ್ತೀರಾ? ಈ ಒಂದು ಸುಹಾಸ್ ಶೆಟ್ಟಿ ಕೀರ್ತಿಯನ್ನು ಕೊಲ್ಲುವಾಗ ನೀವು ಯಾಕೆ ಅದನ್ನು ಖಂಡಿಸಲಿಲ್ಲ? ಅಥವಾ ಕೀರ್ತಿಯ ಆ ಹುಡುಗನ ಮನೆಯವರಿಗೆ ಹೋಗಿ ನೀವು ಯಾಕೆ ಸಾಂತ್ವನ ಹೇಳಲಿಲ್ಲ? ಅಥವಾ ನಾವು ಬೇರೆ ಬೇರೆ ಅಲ್ಲಿಯ ಸ್ಥಳೀಯ ಶಾಸಕರಿರ್ಬೋದು, ರಾಜ್ಯಕ್ಕೆ ಪಕ್ಷಗಳಿರುವ ಬರ್ಬೋದು, ಅದು ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, ಅಥವಾ ಇನ್ನೊಂದು ಇರ್ಬೋದು, ಅಥವಾ ಯಾವುದೇ ಹಿಂದೂ ಪರ ಸಂಘಟನೆ ಇರ್ಬೋದು, ಅಥವಾ ಬೇರೆ ಬೇರೆ ಮುಸ್ಲಿಂ ಸಂಘಟನೆ ಇರ್ಬೋದು, ಬೇರೆ ಬೇರೆ ಸಂಘಟನೆ ಇರ್ಬೋದು. ನಾವು ಕೇಳುವುದಿಷ್ಟೇ, ಕೀರ್ತಿ ಅನ್ನುವ ಹುಡುಗನನ್ನು ಕೊಂದ ಮೇಲೆ ಇಷ್ಟ ತನಕ ನೀವು ಅವರ ಮನೆಗೆ ಹೋಗಿದ್ದೀರಾ? ಅವರ ಮನೆಯವರಿಗೂ ಆ ಒಂದು ನೋವಿದೆ, ಮಗನನ್ನು ಕಳ್ಕೊಂಡ ನೋವಿದೆ. ಯಾಕಂದರೆ ಮನೆಗೆ ಆಸರೆಯಾಗಬೇಕಿದ್ದ ಒಂದು 20ರ ಹರೆಯದ ಯುವಕ ತನ್ನ ಗೆಳೆಯನ ಮನೆಗೆ ಒಂದು ಶ್ರಮದಾನಕ್ಕಾಗಿ ಹೋಗಿ ಹಿಂತಿರುಗಿ ಮನೆಗೆ ಬರುವುದಿಲ್ಲ. ಅವನನ್ನು ನಡು ರಸ್ತೆಯಲ್ಲಿ ಕೊಲೆ, ಇದೇ ಸುಹಾಸ್ ಶೆಟ್ಟಿ ಮತ್ತು ಗ್ಯಾಂಗ್ ಕೊಲೆ ಮಾಡ್ತದೆ. ಆವಾಗ ನೀವು ಯಾಕೆ ಅವನ ಮನೆ, ಕೀರ್ತಿಯ ಮನೆಗೆ ಹೋಗಲಿಲ್ಲ, ಯಾಕೆ ಸಾಂತ್ವನ ಹೇಳಲಿಲ್ಲ? ಅಥವಾ ನಾವು ಸಂಘಟನೆಗಳನ್ನು ಕೇಳ್ತಾ ಇದ್ದೇನೆ ನಾನು, ಪ್ರವೀಣ್ ನೆಟ್ಟಾರ್ ಇರ್ಬೋದು ಅಥವಾ ಬೇರೆ ಬೇರೆ ಅವರು ಕೊಲೆ ಆದಾಗ ಅವರ ಮನೆಗೆ ನೀವು ಪರಿಹಾರ ಸಂಗ್ರಹಿಸಿ ಕೊಡ್ತೀರಿ. ಆದರೆ ಅದೇ ಹಿಂದೂ ಸಮುದಾಯದ ಒಬ್ಬ ದಲಿತ ಯುವಕನನ್ನು ಕೊಲೆ ಮಾಡುವಾಗ ಅವನ ಮನೆಗೆ ನೀವು ಭೇಟಿ ಯಾಕೆ ಕೊಡುವುದಿಲ್ಲ? ನೀವು ಯಾಕೆ ಪರಿಹಾರ ಕೊಡುವುದಿಲ್ಲ? ವಿಶೇಷ ತನಿಖಾ ತಂಡ ರಚಿಸಿ ಇದನ್ನು ಸಂಪೂರ್ಣವಾಗಿ ತನಿಖೆ ನಡೆಸಿ ಇದರ ಪಾತ್ರಧಾರಿಗಳು ಮಾತ್ರ ಅಲ್ಲ, ಇದರ ಹಿಂದಿರುವ ಸೂತ್ರಧಾರಿಗಳು, ಅವರಿಗೆ ಯಾರ ಸಂಪರ್ಕ ಇದೆ, ಅವರಿಗೆ ಎಲ್ಲಿಂದ ಹಣ ಬರ್ತದೆ, ಅವರಿಗೆ ಈ ಒಂದು ಕೊಲೆಯಿಂದ ಏನು ಲಾಭ ಎಂಬುದನ್ನೆಲ್ಲರನ್ನು ನೀವು ಬಯಲಿಗೆಳೆದರೆ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಈ ಒಂದು ಸರಣಿ ಕೊಲೆಗೆ ಅಂತ್ಯ ಪೂರ್ಣ ವಿರಾಮ ಹಾಕಬಹುದು ಎಂದು ನಮ್ಮ ಒಂದು ಒತ್ತಾಯ.
ಇತ್ತೀಚೆಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸರಣಿ ಕೊಲೆಗಳು ಆಗ್ತಾ ಇದೆ. ಒಂದು 10 ವರ್ಷದಿಂದ ನಾವು ನೋಡಿಕೊಂಡು ಬರುವಾಗ ಈ ದಕ್ಷಿಣ ಕನ್ನಡ ಎಲ್ಲಿ ಹೋಗ್ತದೆ, ಹೇಗೆ ಆಗ್ತದೆ ಎಂಬ ಒಂದು ಭಯ ಹುಟ್ಟಿದೆ. ಅದು ಸಹ ಮೊನ್ನೆ ಸರಣಿಯಾಗಿ ಒಂದು ಸುಭಾಷ್ ಶೆಟ್ಟಿಯ ಕೊಲೆ ಆದ ತಕ್ಷಣ ಇನ್ನೊಂದು ಕೊಲೆ, ಮುಸ್ಲಿಂ ಧರ್ಮದವರ ಕೊಲೆ, ಈ ರೀತಿ. ಅದಲ್ಲದೆ ಈ ರೈಮಣ್ಣನ್ನು ಕೊಲೆ ಮಾಡುವಾಗ ಅವರನ್ನು ಒಂದು ವಿಶ್ವಾಸಕ್ಕೆ ಕರೆದು ಹೊಯ್ಗೆ ತಂದು ನನ್ನ ಮನೆಗೆ ಹಾಕು ಅಂತ ಹೇಳಿ ತಂದು ಹಾಕುವಾಗ ಆ ರೈಮಣ್ಣ ಕೊಲೆ ಆಗೋದು. ಇದು ಈ ಜಿಲ್ಲೆಯ ಪ್ರತಿಯೊಬ್ಬರ ಮನೆಯಲ್ಲಿ ಒಂದು ಅಲ್ಲೋಲ ಕಲ್ಲೋಲ ಮಾಡಿದೆ. ಪ್ರತಿಯೊಬ್ಬರು ಸಹ ಈಗ ಸಾರ್ವಜನಿಕವಾಗಿ ಹೋಗಿ ಮಾತಾಡುವಾಗ ಸಹ ಆ ಸಮಯದಲ್ಲಿ ಹೇಳೋದು, ನಾವು ಹೇಗೆ ಜೀವನ ನಡೆಸುವುದು, ನಾವು ಹೇಗೆ ಇದು ಜಿಲ್ಲೆಯಲ್ಲಿ ಓಡಾಡುವುದು ಅಂತ ಒಂದು ಭಯ ಹುಟ್ಟಿದೆ. ಈ ಜಿಲ್ಲೆಯ ಮಹಿಳೆಯರಾಗಲಿ, ಈ ಜಿಲ್ಲೆಯ ಸಣ್ಣ ಸಣ್ಣ ಮಕ್ಕಳು ಈಗ ವಿದ್ಯಾವಂತರ ಹಾಗೆ ಬೆಳೆದು ಯಾವ್ಯಾವ ಕೆಲಸಕ್ಕೆ ಎಲ್ಲ ಹೋಗಬೇಕು ಎಂಬ ನಿರೀಕ್ಷೆಯಲ್ಲಿ, ಆಸೆ ಆಕಾಂಕ್ಷೆಯಲ್ಲಿ ತಂದೆ ತಾಯಿಯರು ಎಷ್ಟೋ ಕಷ್ಟಪಟ್ಟು ಆ ಮಕ್ಕಳನ್ನು ಬೆಳೆಸಿ, ಆ ಮಕ್ಕಳನ್ನು ವಿದ್ಯಾಭ್ಯಾಸ ಮಾಡಿ, ಆ ವಿದ್ಯಾಭ್ಯಾಸವನ್ನು ಮಾಡುವಾಗ ಆ ತಂದೆ ತಾಯಿಯರಿಗೆ ಗೊತ್ತು ಎಷ್ಟು ಕಷ್ಟ ಆಗ್ತದೆ. 10 ಲಕ್ಷ, 15 ಲಕ್ಷ, 1 ಲಕ್ಷ, 2 ಲಕ್ಷ ಪಾಪದವರು ಈ ರೀತಿಯೆಲ್ಲ ಖರ್ಚು ಮಾಡಿ ಅಷ್ಟು ವಿದ್ಯಾಭ್ಯಾಸವನ್ನು ಮಾಡಿ ತನ್ನ ಮಕ್ಕಳು ಒಳ್ಳೆ ರೀತಿಗೆ ಹೋಗಬೇಕಂತ ಆಗುವಾಗ ಇಲ್ಲಿ ಸರಣಿ ಕೊಲೆಗಳಾಗ್ತದೆ. ಇದನ್ನೆಲ್ಲ ನೋಡುವಾಗ ಇಲ್ಲಿಯ ತಾಯಂದ್ರರಿಗೆ ತುಂಬ ಭಯ ಆಗ್ತದೆ. ನಮ್ಮ ಮಕ್ಕಳು ಏನಾಗ್ತಾರೆ, ನಾಳೆ ದಿವಸ ನಮ್ಮ ಮಕ್ಕಳು ಬೆಳಿಗ್ಗೆ ಹೋದವರು ಸಂಜೆ ಬರ್ತಾರಾ ಇಲ್ವಾ ಎಂಬ ಒಂದು ಭಯದ ವಾತಾವರಣವನ್ನು ಈ ಜಿಲ್ಲೆಯಲ್ಲಿ ಸೃಷ್ಟಿ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ನಮ್ಮ ಸಂಘಟನೆಯ ಎಲ್ಲರೂ ನಾವು ಒತ್ತಾಯ ಮಾಡುವುದಂದರೆ ಈ ಸರಣಿ ಹತ್ಯೆ ಇದು ಈ ಜಿಲ್ಲೆಯ ಒಂದು ಪ್ರತೀಕಾರದ ಕೊಳ್ಳೆ ಇಲ್ಲಿಗೆವೇ ನಿಲ್ಲಬೇಕು. ಅದು ಮುಸ್ಲಿಮ್ಸ್ ಆಗಲಿ, ಅದು ಹಿಂದೂ ಆಗಲಿ, ಅಥವಾ ಬೇರೆ ಯಾವುದೇ ಧರ್ಮದವರಾದರೂ ಈ ಪ್ರತೀಕಾರದ ಕೊಲೆಯನ್ನು ಇನ್ನು ಮುಂದೆ ಈ ಜಿಲ್ಲೆಯಲ್ಲಿ ಮಾಡದ ಹಾಗೆ ಇಲ್ಲಿಯ ಕಾನೂನು ಈ ಜಿಲ್ಲೆಗೆ 2 ಕಮಿಷನರ್ ಬಂದಿದ್ದಾರೆ, SP ಅವರು ಬಂದಿದ್ದಾರೆ, ಇದನ್ನು ತಡೆಗಟ್ಟಿ.
ಕೊಲೆಯಾಗಿರ್ತಕ್ಕಂತಹ ಸುಹಾಸ್ ಶೆಟ್ಟಿ ಏನಿದ್ದಾನೆ, ಸುಹಾಸ್ ಶೆಟ್ಟಿ ಮೊದಲೇ ರೌಡಿ ಶೀಟರ್ ಅನ್ನೋದನ್ನು ಸರ್ಕಾರ ಹಿಂದೆ ನಮ್ಮ ಬಸವರಾಜ ಬೊಮ್ಮಾಯಿ ಅವರು ಗೃಹ ಮಂತ್ರಿಯಾಗಿದ್ದಾಗ ಅದನ್ನು ಡಿಕ್ಲೇರ್ ಮಾಡ್ತಾರೆ ಸರ್ಕಾರ. BJP ಸರ್ಕಾರ ಇದ್ದಾಗಲೇ ಒಬ್ಬ BJP ಕಾರ್ಯಕರ್ತನನ್ನು ರೌಡಿ ಶೀಟರ್ ಅಂತೇಳಿ ಡಿಕ್ಲೇರ್ ಮಾಡಿದ ನಂತರ ಅದೇ ರೌಡಿ ಶೀಟರೇ ಹಿಂದೆ ದಲಿತ ಯುವಕ ಕೀರ್ತಿಯನ್ನು ಕೊಲೆ ಮಾಡ್ತಾನೆ. ಸೊ ಅದರ ನಂತರ ಅವನು ಏನು ಮತೀಯವಾದಿಗಳಿಂದ ಮತ್ತೆ ಸುಹಾಸ್ ಶೆಟ್ಟಿ ಕೊಲೆ ಆದಾಗ ಸೊ ಅವನೊಬ್ಬ ಆಟೋಮೆಟಿಕ್ ಆಗಿ ಹಿಂದೂ ನಾಯಕನಾಗಿ ಏನು ವಿಜೃಂಭಿಸ್ತಾನೆ, ಹಿಂದೂ ರಕ್ಷಕನಾಗಿ ವಿಜೃಂಭಿಸ್ತಾನೆ, ಗೋರಕ್ಷಕನಾಗಿ ಹೆಸರುವಾಸಿಯಾಗ್ತಾನೆ. ಇದರ ಹಿನ್ನೆಲೆ ಏನು ಅಂತ ನಾವು ಬಹಳ ಒಂದು ವಿಮರ್ಶಾತ್ಮಕವಾಗಿ ಯೋಚಿಸಿದರೆ, BJP ಏನು ನಾಯಕತ್ವದ ಗಡಾಣಗಳಿದ್ದಾವೆ, ಅವ್ರಿಗೆ ಈ ಕೊಲೆಯನ್ನು ಅದನ್ನು ವಿಜೃಂಭಣೆ ಮಾಡುವ ಮೂಲಕ ಅದರ ವೋಟ್ ಬ್ಯಾಂಕನ್ನು ಹೆಚ್ಚಿಸುವಂಥ ಒಂದು ಷಡ್ಯಂತ್ರ ಅವರು ನಡೆಸ್ತಾ ಇದ್ದಾರೆ. ಸೊ ಹೀಗಾಗಿ ಇವತ್ತು ಏನು ಸರ್ಕಾರ ಇಂತಹ ಕೊಲೆ ಪ್ರಕರಣಗಳು, ಅದು ರಹೀಂ ಕೊಲೆ ಪ್ರಕರಣ ಇರ್ಬೋದು, ಅಶ್ರಫ್ ಕೊಲೆ ಪ್ರಕರಣ ಇರ್ಬೋದು, ಅಥವಾ ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣ ಇರ್ಬೋದು, ಇದನ್ನು ತನಿಖೆ ಮಾಡುವ ಜೊತೆಗೆ ಇದರ ಹಿಂದೆ ಯಾವ ರಾಜಕೀಯ ವ್ಯಕ್ತಿಗಳಿದ್ದಾರೆ, ಯಾರ ಷಡ್ಯಂತರ ಇದೆ, ಅದನ್ನು ಬಯಲಿಗೆಳಿಬೇಕು ಮತ್ತು ಆ ಷಡ್ಯಂತ್ರವನ್ನು ಮಟ್ಟ ಹಾಕಬೇಕು ಅನ್ನೋದು ನಮ್ಮೆಲ್ಲ ಈ ನಾಗರಿಕರ ಒತ್ತಾಯ ಆಗಿದೆ. ಅದರ ಜೊತೆಗೆ ಇನ್ನೊಂದು ವಿಶೇಷ ವಾಗಿ ನಾವು ಗಮನಿಸ್ತಕ್ಕಂಥ ವಿಚಾರ ಏನಂತ ಹೇಳಿದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತೇ ಈ ದೇಶದ ಜಾತಿ ತಾರತಮ್ಯವನ್ನು ಮನಗಂಡು ಅವತ್ತು ಹೇಳಿದರು, ಈ ದಲಿತರು ಅಸ್ಪೃಶ್ಯರು, ಹಿಂದೂಗಳಲ್ಲ ಅನ್ನೋದನ್ನು. ಸೊ ಇದು ಇವತ್ತು ಕೀರ್ತಿ ಕೊಲೆ ಪ್ರಕರಣ, ಸುಹಾಸ್ ಶೆಟ್ಟಿಯಿಂದ ಕೊಲೆಯಾದಂತಹ ಕೀರ್ತಿಯ ಕೊಲೆ ಪ್ರಕರಣದಲ್ಲಿ ರುಜುವಾತಾಗಿದೆ. ಯಾಕಂತೇಳಿದರೆ ಕೀರ್ತಿ ಒಬ್ಬ ದಲಿತ ಸಮುದಾಯಕ್ಕೆ ಸೇರಿದ ಹುಡುಗನಾಗಿದ್ದು, ಆ ಕೀರ್ತಿ ಕೊಲೆಯಾದ ನಂತರ ಅವನ ಮನೆಗೆ ಒಬ್ಬನೇ ಒಬ್ಬ ಜನಪ್ರತಿನಿಧಿ ಭೇಟಿ ಕೊಡಲಿಲ್ಲ. ಅದು ಕಾಂಗ್ರೆಸ್ನವರು ಇರ್ಬೋದು, BJP ಅವರು ಇರ್ಬೋದು, ಇನ್ನು ಯಾವುದೋ JDS ಪಕ್ಷಗಳಿರ್ಬೋದು, ಯಾರು ಕೂಡ ಅವರ ಕೀರ್ತಿ ಮನೆಗೆ ಭೇಟಿ ಕೊಡಲಿಲ್ಲ. ಯಾಕೆ? ಹಾಗಾದರೆ ಕೀರ್ತಿ ಮನುಷ್ಯನಲ್ವಾ? ಕೀರ್ತಿ ಕೊಲೆ ಅಮಾಯಕವಾಗಿ ಕೊಲೆ ಆಗಿದ್ನಲ್ಲ, ಇದು ನಿಮಗೆ ಗಮನಕ್ಕೆ ಬರಲಿಲ್ಲ. ಆ ಕೀರ್ತಿ ಕೊಲೆಯಾದಂತಹ ಸಂದರ್ಭದಲ್ಲಿ ಅದೇ ಕ್ಷೇತ್ರದ ಮತ್ತು ಪ್ರಸ್ತುತ ಈ ಸಂದರ್ಭದಲ್ಲಿ MLA ಆಗಿರ್ತಕ್ಕಂಥ ಉಮಾನಾಥ ಕೋಟ್ಯನ್ ಅದೇ ರಸ್ತೆಯಲ್ಲಿ ಹೋಗಿ ಬರ್ತಾ ಇದ್ರು. ಆದರೆ ಒಂದು ಸೌಜನ್ಯಕ್ಕಾದರೂ ಉಮಾನಾಥ ಕೋಟ್ಯನ್ ಕೀರ್ತಿಯ ಮನೆಗೆ ಭೇಟಿ ಕೊಡಲಿಲ್ಲ. ಯಾಕೆ? ಯಾಕಂತೇಳಿದರೆ ಕೀರ್ತಿಯನ್ನು ಕೊಂದಂತಹ ಎಲ್ಲ ಏನು ಆರೋಪಿಗಳಿದ್ದಾರೆ ಅವರೆಲ್ಲರೂ ಬಜರಂಗದಳ BJPಯ ಕಾರ್ಯಕರ್ತರು. ಆ ಕಾರಣಕ್ಕಾಗಿ ಉಮಾನಾಥ ಕೋಟ್ಯನ್ ಅಲ್ಲಿ ಬರಲೇ ಇಲ್ಲ. ಅವರನ್ನು ರಕ್ಷಿಸುವಂತಹ ಷಡ್ಯಂತರವನ್ನು ಮಾಡಿದ್ದಾರೋ ಎನ್ನುವ ಒಂದು ವಿಪರ್ಯಾಸ ಅಲ್ಲಿ ಎದುರಾಗಿದೆ ಏನು ಅನ್ನುವ ಒಂದು ಸಂಶಯ ಕೂಡ ಇವತ್ತು ಜನಸಮುದಾಯದ ಮುಂದೆ ಅದು ಮುಂದೆ ಇತ್ತು. ಅದು ಮೊನ್ನೆ ಅದು ಸುಹಾಸ್ ಶೆಟ್ಟಿಯ ಏನು ಶ್ರದ್ಧಾಂಜಲಿ ಸಂದರ್ಭದಲ್ಲಿ ಅದು ಬಹಿರಂಗವಾಗಿ ಸಾಬೀತಾಯಿತು. ಯಾಕಂತೇಳಿದರೆ ಕೀರ್ತಿ ಕೊಲೆ ಪ್ರಕರಣವನ್ನು ಖಂಡಿಸದೇ ಇದ್ದಂತಹ ಸ್ಥಳೀಯ MLA ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣವನ್ನು ಖಂಡಿಸುವ ಮೂಲಕ ಅದು ತನ್ನ ಏನು ಜಾತಿ ತಾರತಮ್ಯದ ಮನಸ್ಥಿತಿಯನ್ನು ಅಲ್ಲಿ ವ್ಯಕ್ತಪಡಿಸಿದ್ರು. ಹಾಗಾಗಿ ನಾನು ಇವತ್ತು ಹೊಸದಾಗಿ ಈ ಜಿಲ್ಲೆಗೆ ಆಗಮಿಸಿರ್ತಕ್ಕಂತಹ ಕಮಿಷನರ್ ಮತ್ತು SP ಅವರಲ್ಲಿ ವಿನಂತಿಸುವುದೇನಂತೇಳಿದರೆ, ಈ ಜಿಲ್ಲೆಯಲ್ಲಿ ಮತ್ತೆ ಸಾಮರಸ್ಯದ ಜೀವನ, ಜನಜೀವನ ನಡಿಬೇಕು, ಸಾಮರಸ್ಯದಿಂದ ಜನರು ಬದುಕುವಂತಾಗಬೇಕು. ಆ ನಿಟ್ಟಿನಲ್ಲಿ ಬಹಳ ಕಟ್ಟುನಿಟ್ಟಾದ ಕಾನೂನು ವ್ಯವಸ್ಥೆಯನ್ನು, ಸುವ್ಯವಸ್ಥೆಯನ್ನು ಗಟ್ಟಿಪಡಿಸಿಕೊಳ್ಳಿ, ಭದ್ರಪಡಿಸಿಕೊಳ್ಳಿ. ಮತ್ತು ಇಲ್ಲಿ ಯಾರೇ ಪ್ರಚೋದನೆ ನೀಡತಕ್ಕಂತಹ ಜನಪ್ರತಿನಿಧಿಗಳಿರ್ಬೋದು ಅಥವಾ ಸ್ಥಳೀಯ ನಾಯಕರು ಇರ್ಬೋದು, ಅವರ ಮೇಲೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಿ, ಯಾವುದಕ್ಕೂ ಮುಲಾಜಿಗೆ ಒಳಗಾಗಬೇಡಿ.